ಈತ ಪ್ರತಾಪ್ಗೆ ಕ್ಯಾಕಿಸಿ ಉಗಿದಿದ್ದಾಳೆ ತನಿಷಾ. ಹೌದು, ಸಂಗೀತ ಜೈಲಿಗೆ ಹೋದ ಬೆನ್ನಲ್ಲೇ ಈತ ಪ್ರತಾಪ್ಗೆ ಆವಾಜನ್ನು ಹಾಕಿದ್ದಾಳೆ. ಅವಳ ಗಾಂಡು ಥರ ಮಾತಾಡಬೇಡ, ನೆಟ್ಟಿಗೆ ಗಂಡಸ್ ಥರ ಮಾತಾಡೋದನ್ನು ಕಲಿ, ಯಾವಂತ ಮಾತಾಡ್ತಿದ್ಯಾ ನೀನು ಅಂತೇಳಿ ತನಿಷಾ ಕೂಡ ಆವಾಜನ್ನು ಬಿಟ್ಟಿದ್ದಾಳೆ. ಈತ ಪ್ರತಾಪ್ಗೆ ಎಲ್ಲರೂ ಕೂಡ ಹಿಂದಿಂದೇನೆ ಎಲ್ಲರೂ ಕೂಡ ಆವಾಜನ್ನು ಹಾಕ್ತಿದ್ದಾರೆ. ಹೌದು, ಇಲ್ಲಿ ಪ್ರತಾಪ್ ಮತ್ತು ಸಂಗೀತನ ದೂರ ಇಟ್ಬಿಟ್ರೆ 100% ನಾವೆಲ್ಲ ಫೈನಲ್ಸ್ಗೆ ಹೋಗಿ ಗೆದ್ದೇ ಗೆಲ್ತೀವಿ ಅನ್ನೋ ಲೆಕ್ಕಾಚಾರ ಎಲ್ಲರದ್ದು ಆಗಿದೆ. ಇದರಂತೆ ವಿನಯ್ ಡೈರೆಕ್ಷನ್ ಅಂತ ಇವೆಲ್ಲದೂ ಕೂಡ ಪಿಕ್ಚರ್ ನಡೀತಿರೋ ಕಾಣೋ ಥರ ಕಾಣ್ತಾ ಇದೆ. ಹೌದು, ಒಂದು ಚಿಕ್ಕ ಒಂದು ಅಡುಗೆ ಮನೆ ವಿಷಯದ ಒಂದು ಚಿಕ್ಕ ವಿಷಯನ ತೆಗೆದುಕೊಂಡು ಪ್ರತಾಪ್ಗೆ ಪಾತ್ರೆ ತೊಳಿ ಅಂತ ತನಿಷಾ ಹೇಳ್ತಾಳೆ. ಅದಕ್ಕೆ ಪ್ರತಾಪ್ ನಾನು ಆಮೇಲೆ ತೊಳಿತೀನಿ ದಿದಿ, ನಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಸಂಗೀತ ಬಳಿ ಹೋಗ್ಬಿಟ್ಟು ಅದು ಇದು ಹಣ್ಣು ಅಂತ ತಗೊಂಡು ಕೊಡೋಕೆ ಅಂತ ಹೋಗ್ತಾನೆ. ಅವಳು ಸೇವೆ ಮಾಡುವಂತೆ ಮೊದಲು ಇಲ್ಲಿ ಬಂದು ಪಾತ್ರೆ ತೊಳಿ, ಇಲ್ಲಿ ಮನೆ ಮಂದಿಗೆಲ್ಲ ಉಪವಾಸ ಕೂರೋಕ್ಕಾಗಲ್ಲ ಇಲ್ಲಿ ಅಂತಂದಾಗ ಹೇಳ್ತೀನಿ ಬರ್ತೀನಿ ಅಂತ ಹೇಳ್ತಿಲ್ವ ಅಂತ ಹೇಳ್ಬಿಟ್ಟು ಹಿಂದೆ ತಿರ್ಸ್ಕೊಂಡು ಹೋಗ್ತಾನೆ. ಅವಾಗ ತನಿಷಾ ಇದ್ರು, ಈಗ ಬಂದು ಮಾಡ್ತೀಯಾ ಇಲ್ವಾ ಅಂತ ಹೇಳಿ ಜೋರಾಗಿ ಎದುರಿಸ್ತಾಳೆ. ಆಗ ಎದುರಿಸಿದಾಗ ನೀ ಎದುರಿಸೋದಕ್ಕೆಲ್ಲ ಬಂದು ಎದುರೋದಕ್ಕಾಗಲ್ಲ ಇಲ್ಲಿ ಅಂತಂದಾಗ ಒಳ್ಳೆ ಗಂಡಸ್ ಥರ ಮಾತಾಡೋ ಗಂಡು ಥರ ಮಾತಾಡಬೇಡ ಅಂದಾಗ ಕರೆಕ್ಟಾಗಿ ಮಾತಾಡಿ, ಮಾಡೋದೇ ಇಲ್ಲ ಇವಾಗ ಅದೇನು ಕಿತ್ಕೊಂತಾರೆ ಕಿತ್ಕೊ ಹೋಗಿ ಅಂತ ಹೇಳಿ ಈಗ ಪ್ರತಾಪ್ ಕೂಡ ಈಗ ಆವಾಜನ್ನು ಬಿಟ್ಟಿದ್ದಾನೆ ತನಿಷಾಗೆ. ತನಿಷಾಗೆ ಬಿಟ್ಟಂತ ಆವಾಜ್ಗೆ ತನಿಷಾ ತತ್ತರ ಆಗಿದ್ದಾಳೆ. ಇನ್ನೊಂದು ಕಡೆ ಹಣ್ಣನ್ನು ತೆಗೆದುಕೊಂಡು ಹೋಗಿ ಸಂಗೀತಗೆ ಕೊಟ್ಟಿದ್ದಾನೆ. ಇನ್ನು ಸಂಗೀತ ಹತ್ರ ನಡೆದ ವಿಷಯವನ್ನೆಲ್ಲ ಹೇಳ್ತಾ ಇದ್ದಾನೆ. ಹಾಗಾದರೆ ನೀವೇನಂತೀರಿ ಎಪಿಸೋಡ್?